ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಎಫೆಸದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಐದು ಆರು ಏಳು ವಾಕ್ಯಗಳು. Ephesians chapter one verse five to seven. ಆತನು ತನ್ನ ಕೃಪೆಯನ್ನು ಪ್ರಖ್ಯಾತಿಗೆ ತರಬೇಕೆಂದು ನಮ್ಮನ್ನು ಯೇಸು ಕ್ರಿಸ್ತನ ಮೂಲಕ ತನ್ನ ಪುತ್ರರನ್ನಾಗಿ ಸ್ವೀಕರಿಸುವುದಕ್ಕೆ ದಯಾಪೂರ್ವಕವಾದ ತನ್ನ ಚಿತ್ತಾನುಸಾರವಾಗಿ ಮೊದಲೇ ಸಂಕಲ್ಪ ಮಾಡಿದ್ದನು. ಈ ಕೃಪಾದಾನವು ಆತನ ಪ್ರಿಯನಲ್ಲಿಯೇ ನಮಗೆ ದೊರೆಯಿತು. ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದ ಕಾರಣ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಇದು ದೇವರ ಕೃಪಾತಿಶಯವೇ. ಹಾಲೆಲೂಯ. ನೋಡಿ, ದೇವರ ಕೃಪೆ, ದೇವರ ಕೃಪಾ ವರಗಳು, ದೇವರು ನಮ್ಮ ಮೇಲೆ ಇಟ್ಟಿರುವಂತಹ ಕೃಪೆ ಎಂಬ ಒಂದು ದಾನ, ಎಂಬ ಒಂದು ಗಿಫ್ಟ್, ಒಂದು ಆಶೀರ್ವಾದವನ್ನು ನಮಗೆ ಕೊಡುವುದಕ್ಕೂ ನಮಗೆ ತೋರಿಸುವುದಕ್ಕೂ, ಹಾಲೆಲೂಯ, ನಮ್ಮ ಜೀವನದಲ್ಲಿ ದೇವರ ಕೃಪೆ ಹೆಚ್ಚಾಗುವುದಕ್ಕೂ, ಕೃಪೆಯ ಮೇಲೆ ಕೃಪೆ ನಾವು ಹೊಂದಿಕೊಳ್ಳುವುದಕ್ಕೆ ಯೇಸು ಸ್ವಾಮಿಯನ್ನು ನಮಗೆ ಕೊಟ್ಟರು. ಹಾಲೆಲೂಯ. ಯೇಸು ಸ್ವಾಮಿಯ ರಕ್ತ ಸುರಿಸುವಿಕೆ, ಆತನ ಮರಣದಿಂದಲೇ ನಮಗೆ ಈ ಕೃಪೆಯು ಲಭ್ಯವಾಯಿತು. ಈ ಕೃಪೆ ಎಂಬ ಅತಿಶಯವು ಅದು ಹಲ ಒಂದು ರಹಸ್ಯವಾಗಿತ್ತು. ಅದು ಯೇಸು ಕ್ರಿಸ್ತನ ಮುಖಾಂತರವಾಗಿ ಈ ಭೂಮಿಗೆ ಕೊಡಲ್ಪಟ್ಟಿತ್ತು. ಹಾಲೆಲೂಯ. ಹೌದು, ಮನುಷ್ಯರಾದ ನಮ್ಮನ್ನು ಜಗತ್ ಉತ್ಪತ್ತಿಗಿಂತ ಮುಂಚೆನೇ ದೇವರು ಆರಿಸಿಕೊಂಡಿದ್ದರು. ಅದಾದ ಮೇಲೆ ನಮ್ಮನ್ನು ಮಕ್ಕಳಾಗಿ ಸ್ವೀಕಾರ ಮಾಡಿದರು. ಹಾಲೆಲೂಯ. ಅದಾದ ಮೇಲೆ ಅದರಲ್ಲೇ ನಿಲ್ಲಿಸಲಿಲ್ಲ. ಆತನ ಕೃಪೆಯಿಂದ ನಾವು ತುಂಬಿರಬೇಕು, ಆ ಕೃಪೆಯಲ್ಲಿ ಬೆಳೆಯಬೇಕು, ಆ ಕೃಪೆಯ ಒಂದು ಆಶೀರ್ವಾದವನ್ನು ಸಂಪೂರ್ಣವಾಗಿ ನಾವು ಅನುಭವಿಸಬೇಕು ಎಂಬುದಾಗಿಯೇ ತನ್ನ ಮಗನನ್ನು ಕೊಟ್ಟರು. ಹಾಲೆಲೂಯ. ಒಂದಲ್ಲ ಎರಡಲ್ಲ, ಎಲ್ಲದಕ್ಕೂ ಯೇಸುಸ್ವಾಮಿಯ ಮರಣವೇ ಕಾರಣವಾಗಿತ್ತು. ದೇವರ ಮಗನಾದ, ಒಬ್ಬನೇ ಮಗನಾದ ಯೇಸು ಕ್ರಿಸ್ತರ ಮುಖಾಂತರವೇ ಈ ಕೃಪೆ ನಮಗೆ ಲಭ್ಯವಾಯಿತು. ಈ ಕೃಪೆ ಕಾರ್ಯರೂಪಕ್ಕೆ ಬಂತು. ಹಾಲೆಲೂಯ. ಈ ಅತಿಶಯ ನಮಗೂ ತಿಳಿಯ ಬಂತು. ಮಾತ್ರವಲ್ಲದೆ ಈ ಕೃಪೆಯಿಂದ ಕೃಪೆಗೆ ಹೋಗುವುದಕ್ಕೆ ನಮಗೆ ಯೇಸುವಿನ ಮರಣ, ಯೇಸುವಿನ ಪ್ರೀತಿ ನಮಗೆ ಅದು ಸಹಾಯ ಮಾಡುವಂಥದ್ದಾಗಿದೆ. ಹಾಲೆಲೂಯ. ದೇವರ ಸಂಕಲ್ಪ, ಯೋಚನೆ ಮಾಡ್ರಿ, ಇದೆಲ್ಲ ನಾವು ಗಳಿಸಿದ ಕಾರ್ಯ ಅಲ್ಲ. ಇವತ್ತು ಕೃಪಾ ಕಾಲದಲ್ಲಿ ಇದ್ದುಕೊಂಡು ಕೃಪೆ ಹೊಂದಿದವರಾಗಿ ನಾವು ಏನು ಮಾಡುತ್ತಾ ಇದ್ದೇವೆ? ಈ ಕೃಪೆಯನ್ನು ಸುಮ್ಮನೆ ಇಟ್ಟುಕೊಂಡು ಕಾಲ ಕಳೆಯುತ್ತಾ ಇದ್ದೀವಾ, ಅಥವಾ ಈ ಕೃಪೆಯಲ್ಲಿ ಬೆಳೀತಾ ಇದ್ದೀವಾ? ಇನ್ನೂ ದೇವರನ್ನ ತಿಳ್ಕೊಳ್ಳಬೇಕು, ಅರಿಯಬೇಕು, ಸಮೀಪಿಸಬೇಕೆಂಬುದಾಗಿ ಪ್ರಯತ್ನ ಪಡುತ್ತಾ ಇದ್ದೀವಾ? ಅಥವಾ ಈ ಕೃಪೆಯಿಂದ ಈ ಕೃಪೆಯನ್ನು ಹಿಡಿದುಕೊಂಡು ಪಾಪರಹಿತ ಜೀವನ ಮಾಡುತ್ತಾ ಇದ್ದೀವಾ? ಹಾಲೆಲೂಯ. ದೇವರು ನಮ್ಮಿಂದ ಎದುರು ನೋಡುವ ಕಾರ್ಯ ಏನು ಗೊತ್ತಾ? ಪಾಪರಹಿತ ಜೀವನ. ಅದಕ್ಕೆ ಮಾದರಿ ಅವರೇ. ಆ ಮಾದರಿಯನ್ನು ತೋರಿಸಿದ್ದಾರೆ. ಆ ಮಾದರಿಯನ್ನು ಪಾಲಿಸಿದರೆ ಸಾಕು, ಅವರ ಮಾತನ್ನು ಪಾಲಿಸಿ ನಡೆದರೆ ಸಾಕು, ಪಾಪರಹಿತ ಜೀವನ. ಹಾಲೆಲೂಯ. ಅದಕ್ಕೆ ಕೃಪೆ ಬೇಕು. ಆ ಕೃಪೆಯನ್ನು ಯೇಸು ಸ್ವಾಮಿಯ ಮುಖಾಂತರವಾಗಿ. ಹಾಲೆಲೂಯ. ಅದಕ್ಕೆ ನಾವು ಯೇಸು ಸ್ವಾಮಿಯ ಮರಣಕ್ಕಾಗಿ ನಾವು ಸ್ತೋತ್ರ ಮಾಡಬೇಕು, ಆತನ ಮರಣವನ್ನು ಧ್ಯಾನ ಮಾಡಬೇಕು. ಹಾಲೆಲೂಯ. ಇದು ಯಥಾ ಪ್ರಕಾರ ಮಾಡುವ ಧ್ಯಾನವಲ್ಲ, ಇದು ಕಲಾಚಾರವಾಗಿ ಸಂಪ್ರದಾಯವಾಗಿ ಮಾಡುವಂತಹ ಒಂದು ಧ್ಯಾನ ಅಥವಾ ಸ್ಮರಣೆ ಅಲ್ಲ ಇದು. ಹಾಲೆಲೂಯ. ದೇವರ ಕೃಪೆ ಕೊಡಲ್ಪಟ್ಟಿದೆ, ಅದನ್ನು ನಾವು ಹೇರಾಳವಾಗಿ ಕೊಡಲ್ಪಟ್ಟಿದೆ, ಇನ್ನೂ ಹೆಚ್ಚಾಗಿ ಕೊಡಲ್ಪಡುತ್ತದೆ. ತಾಳ್ಮೆ ಉಳ್ಳವರಿಗೆ ದೇವರ ಕೃಪೆ ಕೊಡಲ್ಪಡುತ್ತದೆ. ಸ್ತೋತ್ರ ಮಾಡುವಾಗ ಕೃಪೆ ಹೆಚ್ಚಾಗುತ್ತದೆ. ಅದಕ್ಕೆ ಕಾರಣ, ಆ ಕೃಪೆ ಬರುವುದಕ್ಕೆ ಕಾರಣ ನಮ್ಮ ಜೀವನದಲ್ಲಿ ಯೇಸು ಸ್ವಾಮಿಯ ಮರಣ ಮಾತ್ರ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡೋಣವ. ಹಾಲೆಲೂಯ. ಈ ಕೃಪೆ, ಈ ಕೃಪೆ ಎಂಬ ಅತಿಶಯ, ಕೃಪೆ ಎಂಬ ರಹಸ್ಯ, ಈ ಕೃಪೆ ಎಂಬ ಆಶೀರ್ವಾದ ಹಾಲೆಲೂಯ ಯೇಸು ಸ್ವಾಮಿಯ ಮುಖಾಂತರನೇ ನಮಗೆ ಸಿಕ್ಕಿತು. ಹಾಲೆಲೂಯ. ಹೇರಳವಾಗಿ ಕೊಡಲ್ಪಟ್ಟಿರುವ ಈ ಒಂದು ಕೃಪೆಯನ್ನು ನಾವು ಉಪಯೋಗ ಮಾಡುವುದಕ್ಕೂ ಹಾಲೆಲೂಯ ಅದನ್ನು ಕಳೆದುಕೊಳ್ಳದೆ ಏಸಪ್ಪ, ಆ ಕೃಪೆಯನ್ನು ಕಳೆದುಕೊಳ್ಳಬಾರದಪ್ಪ. ನಮ್ಮ ಲಕ್ಷ್ಯವಾದ ಜೀವನ, ನಮ್ಮ ಮಾರುವ ಜೀವನ, ನಮ್ಮ ಮರೆತು ಬಿಡುವ ಜೀವನದಿಂದ ನಾವು ಈ ಕೃಪೆಯನ್ನು ಕಳೆದುಕೊಳ್ಳಬಾರದು. ಏಸಪ್ಪ ನಮಗೆ ಸಹಾಯ ಮಾಡ್ರಿ. ಕೃಪೆಯಿಂದ ಕೃಪೆಗೆ ಹೋಗಬೇಕು ಸ್ವಾಮಿ. ಅದಕ್ಕೆ ನಮ್ಮನ್ನು ತಯಾರು ಮಾಡ್ರಿ ರಾಜ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮ್ಮನ್ನು ಆದಿಯಿಂದಲೂ ಆರಿಸಿಕೊಂಡಿದ್ದಾರೆ, ತಮ್ಮ ಮಕ್ಕಳಾಗಿ ಮಾಡಿಕೊಂಡಿದ್ದಾರೆ. ನಮಗೆ ಕೃಪೆಯನ್ನು ನಮ್ಮ ಜೀವನದಲ್ಲಿ ಸುರಿಸುವುದಕ್ಕೆ ತನ್ನ ಮಗನನ್ನೇ ಕಳಿಸಿಕೊಟ್ಟಿದ್ದಾರೆ. ಈ ಕೃಪೆಯನ್ನು ನಾವು ಜಾಗರೂಕತೆಯಿಂದ ಕಾಪಾಡಿಕೊಂಡು ಬೆಳೆಯೋಣವ. ಈ ಕೃಪೆಯಿಂದ ಪಾಪರಹಿತ ಜೀವನವನ್ನು ಮಾಡೋಣವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.